ಏಟಿ ಫೈವ್ ನ್ಯೂಸ್ ಬಾಕ್ಸ್ ಕಂಡ ಸುದ್ದಿ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಇದು ನಮ್ಮ ವಾಹಿನಿಯಲ್ಲಿ ರಾಜರಾಮ್ ಕಾಲೋನಿಯ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮೇಲ್ಛಾವಣೆ ಮಳೆಗಾಳಿಗೆ ಹಾರಿ ಹೋದ ಸುದ್ದಿ ಪ್ರಸಾರ ಮಾಡಲಾಗಿತ್ತು ಸುದ್ದಿ ಪ್ರಸಾರ ನೋಡಿದ ರಾಯ್ಬಾಗ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಬಸವರಾಜಪ್ಪ ಆರ ವಿಳಂಬ ಮಾಡದೆ ಶಾಲೆಯ ಮೇಲ್ಛಾವಣಿ ಶಾಲೆಯ ಮೇಲ್ಛಾವಣಿಯನ್ನು ರಿಪೇರಿ ಮಾಡಲಾಗುತ್ತಿದೆ ನಮ್ಮ ವಾಹಿನಿಯ ಸುದ್ದಿಗೆ ಬೇಗನೆ ಸ್ಪಂದಿಸಿದ ರಾಯಬಾಗ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನಮ್ಮ ವಾಹಿನಿ ಪರವಾಗಿ ಧನ್ಯವಾದಗಳು